ಆಸ್ತಿ ಸಲುವಾಗಿ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ದಾಂಡೇಲಿ ಆಸ್ತಿ ಸಲುವಾಗಿ. ದಾಂಡೇಲಿ ಅಷ್ಟೊಂದು ಬೆಲೆ ಬಾಳುವಂಥದ್ದ ಮೇಡಮ್ ಅಲ್ಲಿ ಭೂಮಿ?
ಎಸ್, ನನ್ನೂರು, ಅವ್ರ ಆಸ್ತಿ ಇರೋದು ನಮ್ಮ ಮನೆ ಪಕ್ಕನೇ.
ಓ ಹ್ಮ್ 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 ಹಾಂ, ದಾಂಡೇಲಿ.
ಟು ಬಿ ಫ್ರ್ಯಾಂಕ್, ನಮ್ಮೂರು ಅಂದ್ರೆ ನಮ್ಮ ಊರು ದಾಂಡೇಲಿ ಅಂದ್ರೆ ಗಣೇಶ್ ಗುಡಿ.
ಹ್ಮ್
ಗಣೇಶ್ ಗುಡಿಯ ಅಲ್ಲಿ ಒಂದು ಬ್ರಿಡ್ಜ್ ಇದೆ, ಕಾಳಿ ಬ್ರಿಡ್ಜ್. ಕಾಳಿ ಬ್ರಿಡ್ಜ್ ಪಕ್ಕದಲ್ಲೇ ಅಲ್ಲೆಲ್ಲ ರಾಫ್ಟಿಂಗು ಮತ್ತೆ ವಾಟರ್ ಆಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ.
ಹ್ಮ್ ಹ್ಮ್
ಅಲ್ಲಿ ಇರೋದು ಇವ್ರದೇ ಆಸ್ತಿ ಅಂತ ನನಗೆ ಗೊತ್ತಿಲ್ಲ, ಈಗ ಗೊತ್ತಾಗ್ತಾ ಇದೆ.
ಓಕೆ.
ಅಲ್ಲಿರೋ ಆಸ್ತಿ ಇವ್ರು, ಅಲ್ಲೊಂದು ಸ್ಮಶಾನ ಇದೆ, ಕ್ರಿಶ್ಚಿಯನ್ ಕಮ್ಯುನಿಟಿದು ಒಂದು ಸ್ಮಶಾನ ಇದೆ.
ಹ್ಮ್ ಹ್ಮ್ ಹ್ಮ್
ಸ್ಮಶಾನ ಆಗ್ತಾ ಇದ್ದಂಗೆ ಅಲ್ಲೊಂದು ಇದಿತ್ತಪ್ಪ, ಏನೋ ಒಂದು ಊರಿತ್ತು.
ಹ್ಮ್
ಅದು ಊರು ಎಂಥದೋ ಹೆಸರಪ್ಪ, ಅಲ್ಲಿ ವಿಠೋಬಾ ಅಂತ,
ಓಕೆ.
ಕುಸುಡಿ ಗ್ರಾಮನೋ ಏನೋ, ವಿಠೋಬಾ ಅನ್ನೋರು ಹೊಲ ಗದ್ದೆ ಇತ್ತು, ಅದನ್ನೇನೋ ಇವ್ರು ಪರ್ಚೇಸ್ ಮಾಡಿದ್ರಂತೆ.
ಹ್ಮ್ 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 ಹ್ಮ್
ಸೊ ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನೋ ಕೆಲಸ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ, ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಏನೋ ನನಗೆ ಗೊತ್ತಿಲ್ಲ.
ಹ್ಮ್
ಸೊ ಅಂತಹ ಟೈಮಲ್ಲಿ ನಿಜಕ್ಕೂ ಅಲ್ಲಿನ ಭೂಮಿಗೆ ಅಷ್ಟೊಂದು ಬೆಲೆ ಇದೆಯಾ ಅಂತ ನೀನ್ ನಂಬ್ತಿರೋ ಇಲ್ಲೋ, ನಾವೆಲ್ಲ ಅಲ್ಲಿ ಓಡಾಡಿದ್ದೀವಿ.
ಹ್ಮ್ ಹ್ಮ್
ಅದು ಇವ್ರು ಹೇಳ್ತಾರಲ್ಲ, ಬಾಡ್ಗುಂದು, ಜೋಯಿಡಾ, ಕಾಳಿ ನದಿ, ಗಣೇಶ್ ಗುಡಿ, ಇಲ್ಲೆಲ್ಲ ನಾವು ತುಂಬ ಓಡಾಡಿದ್ದೀವಿ ರಾಮ್.
ಹ್ಮ್ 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 ಹ್ಮ್
ಆ್ಯಂಡ್ ಅಲ್ಲಿ ಯಾವುದೇ ರೀತಿಯಾದಂಥ ರೆಸಾರ್ಟ್ಗಳಿರಲಿಲ್ಲ, ಯಾವುದೇ ರೀತಿಯಾದಂಥ ಆಕ್ಟಿವಿಟೀಸ್ ಇರಲಿಲ್ಲ, ಬರೀ ಕಾಡಾಗಿತ್ತಷ್ಟೇ. ನಾವು ಚಿಕ್ಕ ಮಕ್ಕಳಿದ್ದಾಗ ಅಲ್ಲಿ ಕಾಳಿ ನದಿ ದಡದಲ್ಲಿ ನಮಗೆ ಇದು ಪಿಕ್ನಿಕ್ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹೌದು.
ಈಗ ಹೆಂಗಾಗಿದೆ ಅಂತಂದ್ರೆ ಅಣಬೆಗಳ ಥರ ಸಿಕ್ಕ ಸಿಕ್ಕ ಕಡೆ ರೆಸಾರ್ಟ್ ಆಗಿದೆ. You believe it or not, 1 ಎಕರೆಗೆ 1 ಕೋಟಿ ರೂಪಾಯಿ.
hmm
ಬೆಂಗಳೂರಲ್ಲೂ ಕೂಡ ಅಷ್ಟೊಂದು ಬೆಲೆ ಬಾಳೋದಿಲ್ಲ ನಮ್ಮ ದಾಂಡೇಲಿ ಗಣೇಶ್ ಗುಡಿಯಲ್ಲಿ ಭೂಮಿಗೆ ಇರುವಂತಹ ಬೆಲೆ.
ಹ್ಮ್
ಇವ್ರೇನ್ ದಡ್ರ ಅಲ್ಲೋಗಿ ಎಷ್ಟೊಂದು ಆಸ್ತಿ ಮಾಡೋದಕ್ಕೆ? 11 ಎಕರೆ ಅಂತಂದ್ರೆ 1 ಎಕರೆಗೆ 1 ಕೋಟಿ ನಮ್ಗೆಲ್ಲ ಗೊತ್ತೇ ಇರ್ಲಿಲ್ಲ. ಆಗೆಲ್ಲ ನಮ್ಮ ತಂದೆಯವ್ರು ಕೆಲಸ ಮಾಡ್ಬೇಕಾದ್ರೆ ಈ ಕಾಡಲ್ಲಿ ಯಾಕಿರ್ತೀರಿ, ಎಲ್ಲ ಬೆಂಗಳೂರಿಗೆ ಬರ್ರಿ ಅಂತ ಇದ್ರು.
ಹ್ಮ್
ಯಾರು ಸತ್ರು ಗೊತ್ತಾಗಲ್ಲ, ಬದುಕಿದ್ರು ಗೊತ್ತಾಗೋದಿಲ್ಲ, ಇಲ್ಲೇ ಹಾಕಿದೀರಾ ಅಂತ ಇದ್ರು.
ಹೌದು ಹೌದು. ಹ್ಮ್
ಈಗ ಅದು ಕಾಡಲ್ಲ, ನಂಬರ್ 1 ಟೂರಿಸಂ ಸ್ಪಾಟ್ ಆಗಿದೆ.
ಹೌದು.
ಅಷ್ಟರ ಮಟ್ಟಿಗೆ ಇವರು ತಲೆ ಓಡಿಸಿ ಆವಾಗಲೇ ತಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ತಗೊಂಡು ಈಗ ಲೀಸ್ ಕೊಟ್ಟಿದ್ದಾರೆ. ಪಾಪ ಲೀಸ್ಗೆ ಅಲ್ಲೆಲ್ಲ ವಾಟರ್ ಆಕ್ಟಿವಿಟೀಸು ಮತ್ತೆ ರೆಸಾರ್ಟ್ ನಡೆಸ್ತಾ ಇರೋರು ಪಾಪ ನಮಗೆ ಗೊತ್ತಿರೋರೆ.
ಹ್ಮ್
ಒಬ್ರು ಅನಿಲ್ ಫಡ್ನೇಕರ್ ಅಂತ, ಇನ್ನೊಬ್ರು ಶಮಲ್ ಅಬ್ದುಲ್ ಅಂತ.
ಹ್ಮ್ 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 ಹ್ಮ್
ಹಾಂ, ಶಮಲ್ ಅಬ್ದುಲ್ ಮತ್ತು ಅನಿಲ್ ಫಡ್ನೇಕರ್ ಅಂತ.
ಫಡ್ನೇಕರ್. ಹ್ಮ್
ಸೊ ಅವರು ಅಲ್ಲಿ ಹೋಮ್ ಸ್ಟೇಗಳನ್ನ ಏನೋ ಮಾಡಿಕೊಂಡು ರೆಂಟ್ಗೆ ನಡ್ಸ್ಕೋತಾ ಇದ್ದಾರೆ ಅಲ್ಲಿ ಇವ್ರ ಆಸ್ತಿನ.
ಓಕೆ.
ಸೊ 3 ಎಕರೆ ಒಂದು, 1.5 ಎಕರೆ ಒಂದು ಮತ್ತು 3 ಎಕರೆ om prakash ಅವ್ರ ಹೆಸರಿಗೇನೆ ಸರ್ವೆ ಬೇರೆ ಬೇರೆ ನಂಬರು.
ಹ್ಮ್ ಹ್ಮ್
ಈಗ ಇಲ್ಲಿ ವಿವಾದ ಬಂದಿರೋದು ಈ ಒಂದು ಈ ಭೂಮಿ ರಿಸೋರ್ಸಸ್ ಅಂತ ಒಂದು ಕಂಪನಿಗೆ RTC ಇರುವಂತಹ ಸರ್ವೆ ನಂಬರ್ 9, 10, ಈ ಆಸ್ತಿಯನ್ನ om prakash ಅವರು ಅವರ ಸಹೋದರಿ ಹೆಸರಿಗೆ will ಬರೆದಿಟ್ಟಿದ್ದಾರಂತೆ.
ಹ್ಮ್ ಹ್ಮ್ ಹ್ಞೂ
ಅವ್ರ ಸಹೋದರಿ ಹೆಸರು ಸರಿತಾ ಗುಪ್ತಾ.
ಓಕೆ, ಸರಿ ತಗೋ.
ಅವ್ರ ಹೆಸರಿಗೆ ಯಾಕೆ ಬರೆದ್ರಿ, ನನಗೂ ಒಬ್ಳು ಮಗಳಿದ್ದಾಳಲ್ಲ, ಮಗಳಿಗೆ ಯಾಕೆ ಬರೀಲಿಲ್ಲ ಅನ್ನೋದು ತಾಯಿಯ ಹೋರಾಟ.
ಹೌದು, ಸಹಜ ಸಹಜ.
ಸಹಜ ಸಹಜ ಅದು.
ಹಾಂ.
ನನಗೂ ನಿನ್ಗೊಬ್ಳು ಮಗಳಿದ್ದಾಳೆ, ಒಬ್ಬ ಮಗ ಇದ್ದಾನೆ, ಮಗನಿಗೆ ಮಾಡ್ದಂಗೆ ಮಗಳಿಗೆ ಮಾಡಿ ಅಂತ ಯಾವ ತಾಯಿ ಆದರೂ ಹೋರಾಟ ಮಾಡ್ತಾರೆ.
ಹ್ಞೂ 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 Yes ma'am.
ಅದೇ ಇರಬಹುದಾ ಇದರಲ್ಲಿ ಗೊತ್ತಿಲ್ಲ ನನಗೆ. But ಒಂದಂತೂ ಸತ್ಯ, ಆಕೆ ಇಷ್ಟು ದೊಡ್ಡ ಸ್ಟೆಪ್ ತೆಗೆದುಕೊಳ್ಳೋಕೆ ಪ್ರೊವೊಕೇಶನ್ ಆಕೆಯ ಸಫರಿಂಗ್ಸ್ ಇರ್ಬೋದಾ?
ಹ್ಞೂ
ಯಾಕಂದರೆ ಆಕೆ ಪದೇ ಪದೇ ಮೆಸೇಜ್ಗಳಲ್ಲಿ ಅದನ್ನು ಹೇಳ್ತಾನೆ ಇದ್ಲು, ಪ್ರೊಟೆಸ್ಟ್ ಮಾಡಿದ್ರು, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು, ತಮ್ಮ ಮನೆ ಮುಂದೆನೇ ಕೂತು ಪ್ರೊಟೆಸ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಇಷ್ಟೆಲ್ಲ ಆಗಿದೆ. ಅವರೇನೋ ಒಂದು ವಾರದಿಂದನೇ ತಂಗಿ ಮನೆಗೆ ಹೋಗಿದ್ರಂತೆ, ಮಗಳೇನೋ ಫೋನ್ ಮಾಡಿ ಕರೆದ್ರಂತೆ ಬನ್ನಿ ಅಂತ.
ಹೌದು. ಹ್ಞೂ ಹ್ಞೂ
ಬಂದು 2 ದಿನ ಚೆನ್ನಾಗಿದ್ರಂತೆ. ಊಟ ಮಾಡುವಾಗ ಮತ್ತೆ ಜಗಳ ಶುರುವಾಯ್ತಂತೆ.
ಹ್ಞೂ
ಇವರು ಕಣ್ಣಿಗೆ ಖಾರದ ಪುಡಿ ಹಾಕಿ ಚಾಕು ತಗೊಂಡು ಚುಚ್ಚಿ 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 ಕೊಲೆ.
ಹ್ಞೂ.